ಹಾಯ್ ಹಲೋ ನಮಸ್ಕಾರ, welcome back to my channel Sakshanya's Prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನವೇ ಆಯಿತು ನಂಗೆ ವೀಡಿಯೋಸ್ ಹಾಕಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣ ಹಾಕಿರಲಿಲ್ಲ. ನೀವು ಎಲ್ಲರೂ ಅರ್ಥ ಮಾಡ್ಕೊಳ್ತೀರಿ ಅಂತ ತಿಳ್ಕೊತೀನಿ. ಇವತ್ತು ಒಂದು ಸ್ಪೆಷಲಾಗಿ ಮನೆಯಲ್ಲಿ ಪ್ರೋಗ್ರಾಮ್ ಫಂಕ್ಷನ್, ಗಣಪತಿ ಹಬ್ಬ ಇದೆ. ನಾವು ಗಣಪತಿನ ಕೂರಿಸ್ತೀವಿ, ಅದಕ್ಕೋಸ್ಕರ ಡೆಕೋರೇಷನ್ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೆ ಇದರಿಂದ ಗಣಪತಿ ಹಬ್ಬದಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ಡೆಕೋರೇಷನ್ ಇವಾಗ ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಯಿತು. ಇವಾಗ ನಾವು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಮನೆಯಲ್ಲೇ ಡೆಕೋರೇಷನ್ ಮಾಡೋಣ ಅನ್ನೋದೊಂದಿದೆ. ಯಾಕಂದರೆ ಡೆಕೋರೇಷನ್ ಮಾಡಬೇಕು ಅಂತ ಎಲ್ಲ ಸ್ವಲ್ಪ ಸಾಮಾನೆಲ್ಲ ತೊಗೊಂಬಂದಿದ್ದೀನಿ. ಹೊರಗಡೆಯಿಂದ ತರ್ಬೋದು, ಬಟ್ ನನಗೇನು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ನಾವಾಗಿಯೇ ಡೆಕೋರೇಷನ್ ಮಾಡಿ ಗಣಪತಿಗೆ ಇಡಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ಸ್ಮಾಲ್ ನನ್ನ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಡೆಕೋರೇಷನ್ ಮಾಡೋಣ ಅಂತ ಪ್ರಿಪ್ರೇಷನ್ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಮರಿದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾ ಮಾಡೋ ಎಲ್ಲ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ದಿನದಲ್ಲಿ ಏನೇನಾಗುತ್ತೆ ಅಂತ ನೋಡೋಣ, ಮತ್ತು ಯಾವ ರೀತಿ ಡೆಕೋರೇಷನ್ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಆದಮೇಲೆ ತೋರಿಸ್ತೀನಿ. ಈ ರೀತಿ ಥರ್ಮಾಕೋಲ್ ಮತ್ತು ತಿನ್ನೋ ಎಲೆ, ವೀಳ್ಯದೆಲೆ ಅಂತಾರಲ್ಲ, ಅದರಿಂದ ಏನೋ ಒಂದು ಮಾಡಬೇಕು ಅಂತ ಇದ್ದೀನಿ. ಇಷ್ಟ ಆಗಿದೆ. ಇನ್ನೂ ಒಂದು ಸ್ವಲ್ಪ ಫುಲ್ ಆದಮೇಲೆ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ ನಿಮ್ಗೆ. ನಾನು ಮೆಹಂದಿ ಹಚ್ಕೋಬೇಕಂತಿದ್ದೀನಿ. ಅವ್ರು ಊಟ ಮಾಡಿಸೋ ಮಟ್ಟ ನಾನು ಮೆಹಂದಿ ಹಚ್ಕೊಂಡು ಮಲಗೋಕ್ಕಾಗತ್ತಲ್ಲ, ಅದಕ್ಕೋಸ್ಕರ.
ಮೆಣಸಿನ್ಕಾಯಿ.
ಮಾತಾಡೋಕೆ ಕೊಡು ಸ್ವಲ್ಪ.
ಮಾತಾಡಲ್ಲ, ಯಾರು ಮಾಡಲ್ಲ.
ಊಟ ಮಾಡೋವರೆಗೂ ನಾನು ಮೆಹಂದಿ ಹಚ್ಕೊಳ್ತೀನಿ, ಸ್ವಲ್ಪ ಒಣಗತ್ತಲ್ಲ, ಆಮೇಲೆ ಮಲಗ್ಬೋದು ಬೆಳಗ್ಗೆ. ಮತ್ತು ಎಲ್ಲ ಮಾಡಾಯಿತು. ಟೈಮ್ ಕರೆಕ್ಟಾಗಿ ಒಂದು ಗಂಟೆ ಆಗಿದೆ. ಫುಲ್ ಜೋರು ನಿದ್ದೆ ಬರ್ತಾಯಿದೆ. ಅವ್ರು ಊಟ ಮಾಡಿಸೋವರೆಗೂ ಇಷ್ಟೇ ನಾರ್ಮಲಾಗಿ ಸಿಂಪಲ್ ಮೆಹಂದಿನ ಹಚ್ಕೊಂಡೆ. ಒಂದು ಗಂಟೆ ಆಗಿದೆ ಬೆಳಗ್ಗೆ, ಮತ್ತು ಬೇಗ ಏಳಬೇಕು, ಅದಕ್ಕೋಸ್ಕರ ಇವತ್ತು ಮಲಗ್ತೀನಿ. ಎಲ್ರಿಗೂ ಗುಡ್ ನೈಟ್. ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಂತ ಅಂದರೆ ಇಯರ್ಲಿ ಒಮ್ಮೆ ಬರುತ್ತೆ, ಒಂದು ಸ್ವಲ್ಪ ಗ್ರ್ಯಾಂಡ್ ಮಾಡೋಣ ಅಂತ ನಮಗೂ ಆಸೆ ಇರುತ್ತೆ. ಅದಕ್ಕೋಸ್ಕರ ಇಷ್ಟೊಂದು ಸ್ವಲ್ಪ ಚಟ್ಪಡಿಯಿಂದ ಓಡಾಡಿ ಮಾಡಲೇಬೇಕಾಗತ್ತೆ. ಇರಲಿ ಒಂದು ಸಲ ಅಲ್ವಾ, ಪ್ರತಿ ಸಲ ದಿನ ದಿನ ಅಂತೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕೆಲಸನೆಲ್ಲ ಮುಗಿಸ್ಕೊಂಡು ಟೈಮ್ ಆಗಿದೆ, ನಾಳೆ ಮಾಡೋಣ ಅಂತಂದರೆ ನಾಳೆನೂ ಎದ್ದು ನಾವೇ ಮಾಡಬೇಕಲ್ವ. ಅದಕ್ಕೋಸ್ಕರ ಏನಿರುತ್ತೆ ಅದನ್ನು ಮುಗಿಸ್ಕೊಂಡು ಮಲಗಬೇಕು ಅಂತ. ಫ್ರೀ ಅಲ್ಲ, ಬೆಳಗ್ಗೆ ಐದು ಗಂಟೆ ಹಿಂಗೆ ಎದ್ಬಿಟ್ಟು ಮಾಡಿದರೂ ನಡೆಯುತ್ತೆ. ಎಲ್ಲರ ಕಡೆ ಹಬ್ಬ, ಗಣೇಶನ ಹಬ್ಬ ಇದು ಎಲ್ಲ ಹಿಂಗೆ ನಡೀತಾ ಇದೆ ಅಂತ ಅನ್ಕೋತೀನಿ. ಪ್ರಿಪ್ರೇಷನ್ thank you ಅಂತ ಹೇಳ್ತೀನಿ. ಪ್ರತಿ ಸಲನೂ ನಾ ಅದನ್ನೇ ಅನ್ಕೋತೀನಿ. ಎಲ್ಲೋ ಒಂದು ಕಡೆ ಒಂದು ವಿಷಯದಕ್ಕಾದರೂ ಶೇರಿಂಗ್ ಮಾಡೋದಕ್ಕಾಗಲಿ ಎಲ್ಲದಕ್ಕೂ ಒಂದು ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರಲ್ಲ. ಇಷ್ಟೆಲ್ಲ ಕೆಲಸ ಮಾಡುವಷ್ಟೊತ್ತಿಗೆ ಅವರು ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಂಗೆ ಊಟ ಮಾಡಿಸಿ ಮತ್ತು ಇವಾಗ ಒಂದು ಸ್ವಲ್ಪ ಕೆಲಸ ಮಾಡ್ಲಿಕ್ಕೆ ಹೋಗಿದ್ದಾರೆ. ಈ ರೀತಿ ಇದ್ದರೆ ಎಲ್ಲರಿಗೂ ಒಂಥರ ಖುಷಿನೂ ಆಗುತ್ತೆ, ಚೆನ್ನಾಗಿರುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ. ಮತ್ತು ನಾಳೆ ಇದ್ರ ಜೊತೆಗೆ ಕಂಟಿನ್ಯೂ ಮಾಡ್ತೀನಿ. Good night friends.
Next day morning ಬೇಗ ಬೇಗನೆ ಎದ್ಬಿಟ್ಟು ಎಲ್ಲ ನಾವು ಕೆಲಸ ಮಾಡಿಕೊಂಡು ಡೆಕೋರೇಷನ್ ಈ ರೀತಿಯಾಗಿದೆ. ಗೌರಿನ ಮೊದಲು ಕೂರಿಸ್ಬಿಟ್ಟು ಆರತಿ ಎಲ್ಲ ಮಾಡಿ ರಂಗೋಲಿನ ಹೀಗೆ ನಾರ್ಮಲ್ ಸಿಂಪಲಾಗಿ ಹಾಕಿದ್ದೆ. ಆಮೇಲೆ ನಾನು ಕೂಡ ರೆಡಿ ಆದೆ. ನನ್ನ ಔಟ್ಫಿಟ್ ಈ ರೀತಿಯಾಗಿದೆ. ಫುಲ್ ವೀಡಿಯೋ ಮಾಡೋಕೆ ಯಾರಿಲ್ಲ, ಅದಕ್ಕೆ ನಾನು ಇಷ್ಟ ತೋರಿಸ್ತಾ ಇದ್ದೀನಿ.
ಹಬ್ಬದ ದಿನ ಫುಲ್ ಸೀರೆ ಉಟ್ಕೊಂಡು ಕೆಲಸ ಮಾಡಿರಿ, ಎಲ್ಲ ಫುಲ್ ಗಡಿಬಿಡಿ ಗಡಿಬಿಡಿ. ಅದಕ್ಕೆ ಮೊದಲು ಅಡುಗೆ ಅಡುಗೆ ಅದು ಎಲ್ಲ ಮಾಡಿಬಿಟ್ಟೆ. ಆಮೇಲೆ ಡೈರೆಕ್ಟಾಗಿ ಸೀರೆ ಉಟ್ಕೊಳ್ತೀನಿ ನಾನು. ಸೀರೆ ಉಟ್ಕೊಂಡ್ಮೇಲೆ ನಾರ್ಮಲಿ ಫ್ರೀ ಆಗಿರ್ತೀವಲ್ವ. ಆಮೇಲೆ ಗಣೇಶನ ತರೋಕಂತ ಹೋಗಿದ್ದರು, ಗಣಪತಿನ ತೊಗೊಂಡು ಬಂದರು. ಆರತಿ ಮಾಡಿ ಒಳಗಡೆ ತೊಗೊಂಡ್ವಿ. ನಾನು ಕೂಡ ಮೊದಲು ಆರತಿ ಎಲ್ಲ ನಾನೇ ಮಾಡಿದ್ದೆ, ಆದರೆ ವೀಡಿಯೋ ನಾನು ಕ್ಯಾಪ್ಚರ್ ಮಾಡೋಕೆ ಯಾರೂ ಇರಲಿಲ್ಲ. ಅದಕ್ಕೆ ನೆನಪಿಗೋಸ್ಕರ ಇವ್ರದ್ದಾದ್ರು ಇರುತ್ತಲ್ಲ ಅಂತ ಐದು ನಿಮಿಷ ನಾನು ಮಾಡಿ ಬಂದು ಇವ್ರು ಮಾಡುವಾಗ ಒಂದು ಸ್ವಲ್ಪ ಕ್ಯಾಪ್ಚರ್ನ ಮಾಡ್ಕೊಳ್ತೀನಿ. ಗಣಪತಿನ ತಂದಾಯಿತು. ಏನೋ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ. ಗಣೇಶ ಎಷ್ಟೇ ಐದೇ ದಿನ ಇರಲಿ, ಒಂದೂವರೆ ದಿನದ್ದೇ ಇರಲಿ, ಹನ್ನೊಂದು ದಿನವೇ ಇರಲಿ, ಗಣಪತಿ ಇರೋಷ್ಟು ದಿನ ಮಾತ್ರ ಮನೆಯಲ್ಲಿ ಪಾಸಿಟಿವ್ ವೈಬ್ಸೇ ಇದ್ದೇ ಇರುತ್ತೆ. ವರ್ಷಕ್ಕೊಂದು ಸಲ ಬರ್ತಾನಲ್ಲ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಮನಸ್ಸಿಗೆ, ಶಾಂತಿ ತೃಪ್ತಿ. ಅದೇ ಬರುವಾಗ ಅದು ರೆಡ್ ಕಲರ್ ಬಟ್ಟೆನ ಮುಚ್ಚಿಸ್ಕೊಂಡು ತೊಗೊಂಡು ಬಂದಿದ್ದರು. ಮನೆಗೆ ಬರುವಷ್ಟೊತ್ತಿಗೆ ಅದು ಮುಚ್ಕೊಂಡೇ ಇರುತ್ತೆ. ಆಮೇಲೆ ಗಣೇಶನ ಒಂದು ಆ ಪ್ಲೇಸಿಗೆ ಕೂರಿಸಿದ ಮೇಲೆ ಅದನ್ನು ಬಟ್ಟೆನ ತೆಗೆದು ಇವಾಗ ಏನೇನಿದೆ ಗಣಪತಿದು ಸಮಯ ಆರತಿ ಅದೆಲ್ಲ ಈಗ ಹಚ್ಕೊಳ್ಬೇಕು. ಯಾಕಂದರೆ ಅದನ್ನೆಲ್ಲ ಮೊದಲೇ ಇಟ್ಕೊಂಡ್ರೆ ಆಮೇಲೆ ಗಣಪತಿನ ಕುಂದ್ರಿಸೋಕೆ ಸ್ವಲ್ಪ ಸರಿ ಆಗೋದಿಲ್ಲ. ಅದಕ್ಕೋಸ್ಕರ ತಂದಿಟ್ಮೇಲೆ ಅದನ್ನೆಲ್ಲ ಮಾಡಿದರೆ ಆಯಿತು ಅಂತ ಸುಮ್ಮನಿದ್ವಿ. ಹಾಗೆ ಒಂದು ನಾರ್ಮಲ್ ಕ್ಯಾಪ್ಚರ್ ಮಾಡಿಕೊಂಡೆ ಗಣಪತಿದು. ಇವಾಗ ಗಣಪತಿನ ತೆಗೀತಾರೆ. ಈ ರೀತಿಯಾಗಿದೆ. ಇನ್ನೊಂದು ಸಲ ಕ್ಲಿಯರಾಗಿ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಗಡ್ಬಿಡಿ ಗಡ್ಬಿಡಿಯಾಗಿದೆ ಮನೆಯಲ್ಲಿ. ಅದು ಇದು ಸಾಮಾನು, ವಿಡಿಯೋ ನಾನೇ ಮಾಡೋದು, ನಾನೇ ಕ್ಯಾಪ್ಚರ್ ಮಾಡೋದು, ಎಲ್ಲ ಒಂಥರ ಮಿಕ್ಸಪ್ ಆಗಿಬಿಡತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆದರೂ ಒಂದು ನೆನಪಿಗಿರತ್ತೆ ಅಂತ ವಿಡಿಯೋನ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಲ್ವ ಗಣಪತಿದು, ಇದೇ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಬಿಟ್ಟೆ. ಈ ರೀತಿಯಾಗಿದೆ ನಮ್ಮ ಗಣಪತಿ.
ಮಾಡ್ಬಿಡ.
ಹಾ ಹಾ
ಕರ್ದೇರಿ ಆಕಿ.
निर्विघ्नं कुरु मे देव सर्वकार्येषु सर्वदा। ॐ।
ಏ ಜೋರ್ ಬರಸ.
ಆರತಿನ ಮಾಡ್ತಾಯಿದ್ರು. ಹಾಗೆ ಒಂದು ವಿಡಿಯೋನ ತೊಗೊಂಡೆ. ಫುಲ್ ಎಲ್ಲ ಕಡೆ ಲೈಟಿಂಗ್ಸು, ಲೈಟು ಅದೆಲ್ಲ ಫೋಕಸ್ ಎಲ್ಲ ಡೈರೆಕ್ಟ್ ಫೇಸ್ ಮೇಲೆ, ಮೊಬೈಲ್ ಮೇಲೆ ಬೀಳ್ತಾಯಿತ್ತು. ಅಷ್ಟೊಂದು ಕ್ಲ್ಯಾರಿಟಿ ಬರಲಿಲ್ಲ, ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಅದು ಗಣಪತಿಗೆ ಲೈಟೆಲ್ಲ ಆಫ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ ಅಂತ ಎಲ್ಲ ಲೈಟ್ ಗೀಟ್ ಹಾಕಿಬಿಟ್ಟಿದ್ರಲ್ಲ, ಫೋಕಸ್ ಡೈರೆಕ್ಟಾಗಿ ಮೊಬೈಲ್ ಮೇಲೇ ಬೀಳ್ತಾಯಿತ್ತು. ಆಮೇಲೆ ನಾನೆಲ್ಲ ಕೂಡ ಆರತಿ ಗೀರ್ತಿ ಎಲ್ಲ ಮಾಡಿ ಬಂದೆ. ಇವಾಗ ನಮ್ಮ ನಾದಿನಿ ಮಗನ ಕೈಯಲ್ಲಿ ಒಂದು ಸ್ವಲ್ಪ ಆದರೂ ವಿಡಿಯೋ ಇರಲಿ ಅಂತ ಅವ್ನ ಕೈಗೆ ಕೊಟ್ಟು ಬಂದು ನಾ ಆರತಿ ಮಾಡ್ತಾಯಿದ್ದೆ. ಇದೆಲ್ಲ ಒಂದು ರೀತಿ ಮೆಮೊರಿ ಆಗಿರತ್ತೆ. ಲಾಸ್ಟ್ ಟೈಮ್ ಗಣಪತಿದು ಇವಾಗ ನಮ್ಮ ಕಡೆ ಮೆಮೊರಿ ಆಗಿದ್ದೆ ಅಲ್ಲ, ನೆನಪಿಗೋಸ್ಕರ ಇಟ್ಕೊಳ್ಬೇಕು. ಅದಕ್ಕೆ ಅವ್ನ ಕೈಗೆ ಒಂದು ಸ್ವಲ್ಪ ಸೆಟಪ್ ಮಾಡಿಕೊಟ್ಟು ಬಂದು ಅವ್ನಿಗೆ ಕೊಟ್ಟಿದ್ದೆ ಆರತಿ ಮಾಡೋಕ್ಕೆ.
ಇರ್ಲ ಸಂಜೆ ಹಚ್ಚ ಬರ್ತೀವಿ.
ಹಚ್ಬಿಡ್ರಿ.
ಹಚ್ಚಿ.
ಹಾಂ.
ಕರಗ್ತಲ್ಲ ತುಪ್ಪ, ಹಂಗೆ ಹಾಕೊಂಡು.
ಹಚ್ಚಿಸ್ಕೊಡ್ರಿ.
ಇಲ್ಲ ರೀ.
ಎಲ್ಲಿಟ್ರು? ಎಲ್ಲೋ ಇಟ್ಟಲ್ಲಿ ಮಾಚಿಸಲ್ಲಿ ಇಟ್ಟೆವು.
ಇಲ್ಲೇ ಇತ್ತಲ್ಲ ತಾಳೆ ಸರಿ.
ಅಲ್ಲಿ ಅಲ್ಲಿ ಹೋಗ್ದಿ ನೋಡಿ, ಆ ಕಡೆ ಇಟ್ಟು ಕೊಡು.
ಆ ಮಜೆ ತಲೆ ಹಾಕಿಲ್ಲ, ಇಲ್ಲೇ ಇಟ್ರಿ, ಕಾಣ್ಬೇಕನ್ ಬೇಡ.
ತಾತ. ವಿಡಿಯೋ ಮಾಡ್ತಾನ ನೋಡ್ರಿ.
ಹ್ಞೂ ಹ್ಞೂ ಹಿಂಗಿದೆ. ಹಾಂ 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 ಹ್ಞೂ ಹಾಂ.
ಆಕಿ ಹೊಟ್ಟೆ ಸೇಗೈತಿ ಕೆಮ್ಮಗ್ಯಾಗ.
ಯಾವಾಗ ಏನು ಪ್ರಸಾದ ಕೊಡ್ತಾರ ಮತ್ತೆ?
ಇಲ್ಲ, ಇಡ್ಲಿ ಬೇಕಾಗತ್ತದ ಆಕಿಗೆ.
ಕೊಡ್ಬೇಕಿಲ್ರಿ ಮತ್ತೆ?
ಇಲ್ಲಿ ಪೂಜೆ ಆಗಲ್ಲ ಅಂತ ಹೇಳಿ.
ಹೂವ ಹಾಕೊಂಡೆಲ್ಲ ಅದೈತಲ್ಲ.
ನಿಮಗೆ ಕೊಟ್ರಿ.
ಹಾಂ, ಕೊಡ್ರಿ.
ತಡಿಲಿ ಬಮ್ಮಡ.
ಮ್ಯಾಚಿಂಗ್ ಹಾಕೊಂಡಾರ.
ಚೆನ್ನಾಗಿ ಆರಾಮಾಗಿ ಪೂಜೆ ಆರತಿನೆಲ್ಲ ಮುಗಿಸಿದ್ವಿ. ಇವಾಗ ಎಲ್ಲ ಮುಗೀತು.
ಗಣಪತಿನ ಇಟ್ಟು ಎಲ್ಲ ಪೂಜೆ ಗೀಜೆ ಆಯಿತು. ಅಲ್ಲಿ ಮನೆ ಹತ್ರನೂ ಹೋಗಿ ಬಂದ್ವಿ. ಇವಾಗ ಟೈಮು ಎರಡು ಗಂಟೆ ಆಗ್ತಾ ಬಂತು. ಎಲ್ರಿಗೂ ಗಣಪತಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಗಣೇಶ ಚೌತಿ. ಎಲ್ಲರ ಮನೆಯಲ್ಲೂ ಗಣಪತಿ ಇಟ್ಟಿದ್ದೀರಾ ಅಂದ್ಕೊಳ್ತೀನಿ. ಟೈಮು ಸ್ವಲ್ಪ ಬೆಳಗ ಬೆಳಗ್ಗೆಯಿಂದ ಗಡ್ಬಡಿ ಗಡ್ಬಡಿ ಆಗಿತ್ತು, ಅದಕ್ಕೆ ವಿಡಿಯೋ ಮಾಡಿರಲಿಲ್ಲ. ಇವಾಗ ಪೂಜೆ ಗೀಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಇಟ್ಟು ಇವಾಗ ಊಟ ಮಾಡಬೇಕು. ಎಲ್ಲರ ಮನೇಲಿ ಇವತ್ತು ಸ್ಪೆಷಲ್ ಗಣಪತಿಗೆ ಮೋದಕ್ಕೆ ಅಂದ್ಕೊಳ್ತೀನಿ. ಒಬ್ಬೊಬ್ರ ಕಡೆ ಒಂದೊಂದು ಮಾಡ್ತಾರೆ ಒಂದೊಂದು ಊರಲ್ಲಿ. ಹೇಳ್ಪಾ.
ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳು.
ಮತ್ತು ಇವಾಗ ಡ್ರೆಸ್ ಅದು ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತು ನಮ್ಮ ಕಾಕಿಯವ್ರ ಮನೆ ಇದೆ, ಅಲ್ಲೊಂದು ಸ್ವಲ್ಪ ಗಣಪತಿಗೆ ಹೋಗಿ ಕೈ ಮುಗಿದು ಬರಬೇಕು ಅಂತ ಇದೆ. ಸಂಜೆ ಮಳೆ ಬರೋ ಹಾಗಾಗಿದೆ. ನಿಮ್ಮ ಕಡೆ ಎಲ್ಲ ಮಳೆ ಬರ್ತಾ ಇದೇನೋ ಹೆಂಗೋ ಹೇಳಿ. ನಾಳೆ ಗಣಪತಿ ಹೋಗುತ್ತೆ ನಮ್ಮದು, ನಾಳೆವರೆಗೂ ಒಂದು ಸ್ವಲ್ಪ ಮಳೆ ಬರಬಾರ್ದು, ಆಮೇಲೆ ಬಂದರೂ ನಡೆಯುತ್ತೆ.
ಈ ರೀತಿ ಸಿಂಪಲಾಗಿ ನಾರ್ಮಲ್ ನಮ್ಮ ಕಡೆಯಿಂದ ಎಷ್ಟು ನಮ್ಗೆ ಮಾಡೋ ಪ್ರಯತ್ನ ಆಗಿದೆ ಅಷ್ಟು ಡೆಕೋರೇಷನ್ ಮಾಡಿದ್ದೀವಿ. ನಾವು ಮಾಡಿರೋ ಡೆಕೋರೇಷನು ನಮ್ಮ ಗಣಪತಿಗೆ ತುಂಬ ಸೂಟಾಗಿತ್ತು. ಎಲ್ಲರೂ ಬಂದವ್ರ ಮನೆಗೆ ಡೆಕೋರೇಷನ್ ಮಾತ್ರ ಚೆನ್ನಾಗಾಗಿದೆ ಅಂತ ಅಂತ ಇದ್ದರು. ಅದೇ ಒಂದು ರೀತಿ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ, ಯಾರಾದರೂ ನಾವು ಮಾಡಿರೋ ಕೆಲಸ ಚೆನ್ನಾಗಾಗಿದೆ ಅಂತ ಅಂದಾಗ. ದೇವರು ಪೂಜೆ ನೈವೇದ್ಯ ಎಲ್ಲ ಮುಗೀತು. ಒಂದು ದಿನ ಹೇಗೆ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇವತ್ತಿನ ನನ್ನ ವಿಡಿಯೋ ಎಂಡ್ ಮಾಡೋ ಸಮಯ. ಈ ಕಂಟಿನ್ಯೂಸ್ ವಿಡಿಯೋ ನಾಳೆನ ಶೇರ್ ಮಾಡ್ಕೊಳ್ತೀನಿ. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಎಲ್ಲರೂ ಹೋಗಿ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.